ಕಾರು ಬೈಕಲ್ಲ ಎಗರ್ಸ್ಬಿಟ್ಟಿ ಅಮ್ಮ ಹಿಮಾಲಯ ತರ.
ಹಾಂ ಹುಷಾರು, ಆಫ್ ರೋಡ್. ಹಾಯ್ ಸ್ನೇಹಿತರೆ, ಇವಾಗ ಎಲ್ಲ ಮೈಸೂರಿಗೆ ಹೋಗ್ತಾ ಇದ್ವಿ. ನೋಡ್ತಾ ಇರ್ಬೋದು ಅಮಿತ್ ಅವ್ರ ಜೊತೆ ಒಳಗನಿ ಇದ್ದಾನೆ ಇಲ್ಲಿ ನಮ್ಮ ಹುಲಿ. ಆಫ್ಟರ್ ಲಾಂಗ್ ಟೈಮ್. ಅನೇ ಅನೇ ಹುಷಾರ್ ಚಿನ್ನಿ, ಚಿನ್ನಿ ಹುಷಾರು.
ಸುದೀಪ್ ಸುದೀಪ್ ಸ್ವಲ್ಪ ಹಿಂದೆ ಹೇಳ್ಕೊಳಪ್ಪ.
ಚಿನಿ ಚಿನಿ ಅಂದ್ಬಿಟ್ಟ.
ಸೊ ಬಾಯ್ಸ್ ಜೊತೆ ಆಫ್ಟರ್ ಏ ಮಾತಾಡು ಮಾತಾಡು ಮಾತಾಡು.
ನೋಡು, ಅವಾಗ ಅವಾಗ ಮಗ ಕಾಲು ವಿಡಿಯೋ ಮಾಡ್ತಾವ್ ಇರೋ ಒಂದು ಹಾಫ್ ಆನ್ ಮಾಡಿ.
ಎನ್ ಡಿ ಫಿಲ್ಟರ್ಸ್ ತರ ಮಾಡ್ತದೆ ಇದು.
ಓ ಶಿಟ್ ಭಯ, ಇಂಡಿ ಫಿಲ್ಟರ್ಸ್ ಇಲ್ಲ,
ಎನ್ ಡಿ ಫಿಲ್ಟರ್ಸ್ ಹಾಕಿದ್ಯಾ ಬ್ರೋ?
ಡ್ರೋನ್ದು ತರಕ್ ಮಾಡ್ತದೆ. ಟೇಬಲ್ ಮೇಲೆ ಇಟ್ಟೆ ಮರ್ತ್ಬಿಟ್ಟೆ.
ಅಡ್ಡಿಲ್ಲ ಅಡ್ಡಿಲ್ಲ. ಸೊ ಸ್ನೇಹಿತರೆ, ಇವಾಗ ತುಂಬ ದಿನ ಆಯಿತು ಹಿಂಗೆ ಬಾಯ್ಸ್ ಜೊತೆ ಎಲ್ಲ ಕಾರ್ ಟ್ರಿಪ್ ಹೊಡೆದು.
ಹೌದು ಸರ್.
ನಮ್ಮ ಹುಲಿಯವ್ರು ನೋಡಿ ಫುಲ್ಲು ಚಳಿಗೆ ಹೆಂಗೆ ಜಾಲಿಯಾಗಿ ಬರ್ತಾರೆ. ನನಗೆ ಈ ಟೈಮಲ್ಲೇ ನೆಗಡಿ ಆಗ್ಬಿಟ್ಟಿದೆ ನೋಡಿ. ನಮ್ಮ ಮನೆ ಗಾಡಿ ಓಡಿಸ್ತಾ ಇದ್ದಾನೆ. ಸೀಟ್ ಬೆಲ್ಟ್ ಹಾಕೊಂಬಂದೆ, ಹಾಕೊಂಡಿದ್ಯಾ? Super super.
ಅನಿ ಓಡಿಸಿರೋ ಕಾರು ಬೈಕಲ್ಲ ಎಗರ್ಸ್ಬಿಟ್ಟಿ ಅಮ್ಮ ಹಿಮಾಲಯ ತರ.
ನಾಚಿಕೆ ಅನಿ. ಹಾಂ ಹುಷಾರು, ಆಫ್ ರೋಡ್ ಸಿಕ್ಕಿದ್ರೆ ನುಗ್ಬಿಟ್ಟಿ ಹಬ್ಬ ಆಮೇಲೆ. ಸೊ ಹಿಂಗಾಯ್ತು. ಯಜಮಾನ್ರು ಹೊಸ ಎಸ್ ಟ್ವೆಂಟಿ ಫೋರ್ ಅಲ್ಟ್ರಾ ತೊಗೊಂಡ್ರು. ಎಲ್ಲಿ ಗುರು? ರಾಜಾಜಿನಗರಲ್ಲ, ನವರಂಗ್ ಹತ್ರ.
ನವರಂಗ್ ಹತ್ರ.
ಹ್ಞೂ ಚೆನ್ನಾಗಿದೆ. ನಾವೆಲ್ಲ
ಐದು ವರ್ಷ ಆಯ್ತು ಮಚ್ಚ.
ಫೋನು ಯಜಮಾನ್ರು ಹೊಡ್ದಾಕೊಂಡು ಹೊಡ್ದಾಕೊಂಡು ಹೊಸ ತಗೊಂತಾರೆ.
ದೃಷ್ಟಿ
ದೃಷ್ಟಿ ಜಾಸ್ತಿ ಸುಂದರ.
ಕೈ ಆಯ್ತು, ಕಾಲಾಯ್ತು, ಫೋನ್ ಆಯ್ತು, ಹಣೆ ಆಯ್ತು, ಬೆಟ್ಟ ಆಯ್ತು.
ಆ ಈಗೆಲ್ಲ ಒಂದೊಂದು ಟೈಮ್ ಬೇಜಾರಾಗುತ್ತೆ ಸ್ನೇಹಿತರೆ, ಬ್ಯಾಡ್ ಟೈಮ್ ಇವ್ರ ಮೇಲೆ ಇದೆಯಾ ಇಲ್ಲ ಇವ್ರ ಮೇಲೆ ಬ್ಯಾಡ್ ಟೈಮ್ ಇದೆಯಾ ಅಂತ.
ಇನ್ ಸ್ವಲ್ಪ ದಿನ ಕೆಳಗಡೆ
ಅದು ಇಂಪಾರ್ಟೆಂಟ್.
ಬಟ್ ಏನೇ ಅಂದರೂ ಮಾಮೂಲಿ ಇದ್ದೇ ಇರುತ್ತೆ ಒಬ್ಬೊಬ್ರಿಗೆ ಒಂದೊಂದು ಥರ ಪ್ರಾಬ್ಲಮ್ಸು. ಸೊ ಇವಾಗ ಕರೆಕ್ಟಾಗಿ ಮೈಸೂರು ಹತ್ರ ಇದ್ದೀವಿ, ಮೂವತ್ತು ಕಿಲೋಮೀಟರ್ ಭಯ. ಇವತ್ತು ಎಲ್ಲೆಲ್ಲಿ ಹೋಗ್ತೀವಿ ಅಂತ ಹೇಳ್ಬಿಡಿ ಭಯ. ಫಸ್ಟಲ್ಲಿ ಹ್ಞೂ
ಇವಾಗ ಫಸ್ಟ್ ದೇವಸ್ಥಾನ, ಚಾಮುಂಡಿ ದೇವಸ್ಥಾನ. ನೆಕ್ಸ್ಟು ವೇಣುಗೋಪಾಲ ಸ್ವಾಮಿಗೆ ಹೋಗ್ಬೇಕು ಅಂತಿದ್ದೀವಿ.
ಓಕೆ,
ಆಮೇಲೆ ಬ್ಯಾಕ್ ವಾಟರ್ಸು, ಏನು ಬ್ಯಾಕ್ ವಾಟರ್ಸ್ ಅದು ಸಂಗಮ ಸಾಗರಕಟ್ಟೆದು.
ಇದು ಸಾಗರಕಟ್ಟೆ ಹತ್ರ. ಹಾಂ
ಆ ಮಧ್ಯಾಹ್ನ ಊಟ ಗೊತ್ತಲ್ಲ,
ಹಾಂ ನಮ್ದು ಗೊತ್ತಲ್ಲ, ಆಂಧ್ರ ಮೀಲ್ಸ್. ಇವರಿಬ್ರು ಆಂಧ್ರ ಮೀಲ್ಸ್ ತಿಂತಾರೆ. ಇವರಿಬ್ರು ಇವರಿಬ್ರು ವೆಜ್ಜು, ಇವರಿಬ್ರು ವೆಜ್ಜು ಇವರು.
ಹಾ, ನಾವು ನಾವು ವೆಜ್ ಬಿರಿಯಾನಿ
ನಾವು ಫಸ್ಟ್ ಟೈಮು ವೆಜ್ ಸವಾಸ ಮಾಡಿದ್ದಂದ್ರೆ ಇವರಿಬ್ಬರದೇ.
ಕೊಡ್ತು ಅಂದ್ರೆ ಇಂಥ ಜನ ಇರ್ತಾರಲ್ರಿ.
ನಾವಿಬ್ರು Non veg. R R R ಅಲ್ಲಿ ಅವ್ರು ಆಂಧ್ರ ಮೀಲ್ಸ್ ಹೊಡಿತಾರೆ, ನಾವು ನಮ್ದೇನಿದೆ ನಮ್ದು ಗೊತ್ತಲ್ಲ ಮಾಮೂಲಿ ಅದು.
ನಾನ್ ವೆಜ್.
ಸೊ ಕ್ರೇಜಿಯಾಗಿರುತ್ತೆ. ಬಟ್ ನೀವು ಫಸ್ಟ್ ಟೈಮ್ ಅಲ್ಲ ಬೈ ಆರ್ ಆರ್ ಆರ್ಗೆ?
ನನ್ಗೆ ಗೊತ್ತೇ ಇಲ್ಲ, ಇದೇ ಕೇಳ್ತಾ ಇರೋದು.
ಆ ಬನ್ನಿ, ಸಕ್ಕದಾಗಿರುತ್ತೆ. ಬಟ್ ಏನು ಅಂದ್ರೆ ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಿಬಿಟ್ರೆ ನಾವು ಅರ್ಧ ಮೈಸೂರು ಗೆದ್ದಂಗಲ್ಲಿ.
ಹಾಂ
ಆ ಸರ್ಕಲಲ್ಲಿ
ಹಂಗ
ಹಾಂ, ಅಷ್ಟು ರಶ್ ಇರುತ್ತೆ.
ಕಾರ್ ಪಾರ್ಕ್ ಮಾಡಿಬಿಟ್ರೆ ಅರ್ಧ ಮೈಸೂರೇ ಗೆದ್ವಿ ನಾವು.
ಹಾ
ಬಟ್ ಈ ಟ್ರಾಫಿಕ್ ಇರಲ್ಲ. ನಾವು ಹೋಗ್ತಾ ಇದೀವಲ್ಲ, ಯಾಕೋ ರೋಡ್ಗಳೇ ಕಾಣ್ತಾ ಇಲ್ಲ ಸ್ನೇಹಿತರೆ ಬೆಳಗ್ಗೆಯಿಂದ.
ಫುಲ್ ಫಾಗ್ ಫಾಗ್ fog fog.
ಅಲ್ಲ ಥೂ, ರೋಡಲ್ಲಿ ಗಾಡಿಗಳೇ ಕಾಣ್ತಾ ಇಲ್ಲ, ರೋಡ್ಗಳೇ ಕಾಣ್ತಾ ಇಲ್ಲ ಅಂದ್ಬಿಟ್ಟೆ.
ಇನ್ನೂ ಕಣ್ಬಿಟ್ಟಿಲ್ಲ, ಎದ್ದಿದ್ದಾನೆ ಇವಾಗ ಕಣ್ ಕಾಣಿಸ್ತಾ ಇಲ್ಲ ಅಂತ.
ಥೂ. ಅಲ್ಲ ನ ಅಲ್ಲ ನನಗೆ ಬೆಳಗ್ಗೆ ಅಣ್ಣ ಎರಡು ಗಂಟೆಗೆ ಫೋನು, ಪುನಿ ಎದ್ದೇಳು ಎದ್ದೇಳು ಟೈಮ್ ಆಯಿತು ಅಂತ. ಅಣ್ಣ ನಂಗೆ ಮೂರು ಗಂಟೆಗೆ ಫೋನ್ ಮಾಡು, ನಂಗೆ ಮಲ್ಕೋತಿಲ್ಲ ಅಂತ ಅಂದ್ಬಿಟ್ಟು ಮಲ್ಕೊಂಬಿಟ್ಟೆ.
ನನಗೆ ಇವ್ರು ಫೋನ್ ಮಾಡಿದಾಗ ನಾನು ಅವಾಗ್ಲೇ ಮಲಗಿದ್ನಲ್ಲ ಅನ್ಸ್ತಾ ಇದೆ.
<laughs> ನಾನು ಏನಾಗಿದೆ ಗೊತ್ತಾ ಸ್ನೇಹಿತರೆ, ಅಣ್ಣ ಡ್ರೋನ್ ಅಪ್ಡೇಟ್ ಮಾಡ್ಕೊಂಡು ಅದು ಅಪ್ಡೇಟ್ ಮಾಡ್ಕೊಂಡು ಅವ್ರಿಗೆ ನಿದ್ದೆ ಬಂದಿಲ್ಲ.
ನಾನು ಹನ್ನೊಂದುವರೆ.
ಇನ್ನು ಒನ್ ಅವರ್ ಯಾವ ಪುರುಷಾರ್ಥಕ್ಕೆ ಮಲಗೋದು, ಒನ್ ಅವರ್ ಅಂದ್ಬಿಟ್ಟು ಅವ್ರು ಮಲಗೇ ಇಲ್ಲ, ಹಾಂ ಆರಾಮಾಗಿದ್ರಂತೆ.
ಹಾ, ಸುಮ್ಮನೆ ಆರಾಮಾಗಿ ಕಣ್ಮುಚ್ಚಿದೆ.
ಬಟ್ ನಾನು ಸಖತ್ತಾಗಿ ನಿದ್ದೆ ಮಾಡಿದೆ. ಬಟ್ ಬೆಳಗ್ಗೆ ಎದ್ದು ಕ್ಯಾಬಲ್ಲಿ ಹೋಗೋದ ಆಟೋಲ್ಲಿ ಹೋಗೋದ ಅಂತ ತುಂಬ ಕನ್ಫ್ಯೂಸ್ ಆಗ್ತಾಯಿತ್ತು. ಏನೂ ಮಾಡೋಕ್ಕಾಗಲ್ಲ, ನಡಿ ಬೈಕಲ್ಲಿ ಹೋಗೋಣ ಅಂತ ಬಂದೆ. ಸ್ವಲ್ಪ ಕೋಲ್ಡ್ ಅಟ್ಕಾಯಿಸ್ಕೊಂತು.
ಇಲ್ಲ ಕಣೋ, ಹಾಗೆ ಕಣೋ.
ಸೊ ಸ್ನೇಹಿತರೆ, ಫಾಗ್ ನೋಡ್ತಾ ಇರ್ಬೋದು ಯಾವ ಲೆವೆಲಲ್ಲಿ ಇದೆ ಅಂತ.
ಅಲ್ಲ, ನೀನ್ ಹೇಳೋದ್ ನೋಡು, ಅಷ್ಟು ದೂರದವರೆಗೂ ಕಾಣಿಸ್ತಾ ಇದೆ, ಹೊಗೆ ಹಿಂಗ್ ಹತ್ತಿರುತ್ತೆ.
ಹಾಂ, ಸಕ್ಕತ್ತಾಗಿದೆ ಸ್ನೇಹಿತರೆ ವೆದರು. ನವಂಬರ್ ಡಿಸೆಂಬರ್ ಬಂತಲ್ಲ ನೋಡಿ, ಬಾಯ್ಸ್ ಎಲ್ಲ ವಿಡಿಯೋ ಮಾಡ್ತಾವ್ರೆ. ಅಣ್ಣ ಅಣ್ಣ ಫುಲ್ಲು ಫುಲ್ ಜೇಮ್ಸ್ ಕ್ಯಾಮ್ರೂನ್ ಇವತ್ತು. ಡ್ರೋನ್ ಶಾಟಿಂದ ಹಿಡ್ದು ಫೋನಿಂದ ಹಿಡ್ದು ಎಲ್ಲ ನಮ್ಮ ನಾಲ್ಕು ಐಡಿಲೂ ಬರುತ್ತೆ ಡ್ರೋನ್ ಶಾಟ್ಗಳು, ನೋಡ್ತಾ ಇರಿ. ಬಟ್ ನೆಕ್ಸ್ಟ್ ಲೆವೆಲ್ ಮಾಡೋಣ ಅಂತ ಒಂದು ಪ್ಲ್ಯಾನ್ ಇದೆ ಇವತ್ತು, ನಾಲ್ಕು ಜನದ ಕೂತ್ಕೊಂಡು. ದರ್ಶನ ಎಲ್ಲ ಸೂಪರಾಗಾಯಿತು ನೋಡಿ. ಬಾಯ್ಸ್ ಎಲ್ಲ ಫುಲ್ಲು ಜಿಂಗ್ ಚಾಕ್ ಜಿಂಗ್ ಚಾಕ್.
ಚೇತ, ನಮ್ಮಪ್ಪ ಹೆಸರು ಅನಿಲ್.
ದರ್ಶನ ಹೆಂಗಿದೆ ಪಜೆ?
Very nice, very gorgeous that one.
ಹ್ಞೂ ನೋಡಿ ಹೆಂಗೆ ಶೇಡ್ಸ್ ಎಲ್ಲ ಹಾಕ್ಕೊಂಡು ಯಜಮಾನ್ರು.
ಸುದೀಪ್
ಬಾ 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 ಕಿಚ್ಚ ಸುದೀಪ್ ಡಿಸೈನರ್ ಬೈ ಬೇಡ, ನಮ್ಮಲ್ಲೇ ಇರಲಿ ಅದು.
ನಮ್ಮ ಹುಡುಗರೆಲ್ಲ ಏ ಇವನ ಹತ್ರ ಮಾತಾಡಿ, ಅವನು ಆಮೇಲೆ
ಹಾಂ <laughs> ನೋಡೋ ಲೆವೆಲ್.
ಲೆವೆಲ್ ಬರೀ ಇದೆ, ಬರೀ ಇದೆ.
ಸೊ ಸ್ನೇಹಿತರೆ, ಇವಾಗ ನಮ್ಮ ಅಮಿತ್ ಅವರ ಫ್ರೆಂಡ್ ಅವ್ರಿಗೆ ಶಿವಾಲಿ ಕೆಫೆ ಅನ್ನೋ ಜಾಗಕ್ಕೆ ಬಂದಿದ್ದೀವಿ.
ಶಿವಾಲಿ ಕೆಫೆ, ಶಿವಾಲಿ ಕೆಫೆ. ಸೋಮೇಶ್ ಓ ಅವ್ರದ ಸೋಮೇಶ್ ರಾಜ್ ಯಾರ ಸೌಂಡ್ ಟಾಯ್ಲೆಟ್ಗೆ ಹೋಗು.
ಸೋಮೇಶ್ ಸೋಮೇಶ್ ರಾಜ್ ಅವ್ರ ಸೌರ ಇಲ್ಲ ಬೇರೆಯವರ? ಅವ್ರದ್ದೇನಾ? ಓಕೆ ಓಕೆ ಓಕೆ. ಹಾಂ
ಅದೆಲ್ಲ ಬರ್ತೀನಿ, ಬರ್ಲಿ ಬಿಡು, ಅದು ಇರ್ಬೇಕು. ಯಾರು ಹೋಗೋದೇ ಇಲ್ವಾ?
ಹ್ಞೂ ಅಲ್ಲ, ಯಾರು ಮಾಡದೇ ಇರೋ ಕೆಲಸನ ಅದು. ನಮ್ಮ ಹುಲಿ ಅಣ್ಣ ನೋಡಿ ಹೇಗಿತ್ತು ಬಸ್ ತಕ್ಷಣ ಅಲ್ಲ
ಹಾ
ಹ್ಞೂ ಹ್ಞೂ
ಅಲ್ವಾ. ಓ ಸ್ನೇಹಿತರೆ, ಇವಾಗ ಟಿಫನ್ ಎಲ್ಲ ಮುಗೀತು, ಫುಲ್ಲು ಬ್ಯಾಟಿಂಗ್ ಮಾಡಿ ಹೊರಡ್ತಾ ಇದೀವಿ.
ಪ್ಲಾನೋಗಳು
ಬನ್ನಿ ಆ ವೇಣುಗೋಪಾಲ ಸ್ವಾಮಿ ಬೆಟ್ಟ ಹತ್ರ ಸಿಗೋಣ.
ಅದೇ ಮೌಂಟ್ ಮಾತ್ರ
ಸೊ ಸ್ನೇಹಿತರೆ, ಇವಾಗ K R S back water Venugopal Swamy ದೇವಸ್ಥಾನಕ್ಕೆ ಬಂದಿದ್ವಿ. ನೋಡ್ತಾ ಇರ್ಬೋದು ಬಾಯ್ಸ್ ಎಲ್ಲ ಕಾರ್ ಎ ಸಿ ಹಾಕೊಂಡು ಜುಮ್ ಅಂತ ಒಳಗಿದ್ದಾರೆ. ಮೈಸೂರು ಬಿಸಿಲು ಗೊತ್ತಲ್ಲ.
ಸಿಕ್ಕಾಪಟ್ಟೆ ಬಿಸಿಲು.
ನಮ್ಮ ಉಗೇಂದ್ರನ ಡ್ರೋನ್ ಶಾಟ್ ತೆಗಿತವ್ರೆ ಕ್ರೇಜಿಯಾಗಿ.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ನೆಕ್ಸ್ಟ್ ಲೆವೆಲ್ ಬರುತ್ತೆ, ಎಲ್ಲರ ಪ್ರೊಫೈಲಲ್ಲೂ ಬರುತ್ತೆ ಡ್ರೋನ್ ಶಾಟ್ಗಳು. ಫಾಲೋ ಮಾಡಿ ನಮ್ಮನ್ನ, ನಾಲ್ಕು ಐಡಿನೂ ಟ್ಯಾಗ್ ಮಾಡಿರ್ತೀನಿ. ಸೊ ಮೈಸೂರಿನ ಸ್ನೇಹಿತರೆ, ನೀವೇನಾದ್ರು ಬರ್ತಾ ಇದ್ದೀರಾ ಅಂದರೆ ವಿತಿನ್ ಟೆನ್ ಒಳಗೆ ಆದಷ್ಟು ಎಲ್ಲ ಮುಗಿಸ್ಕೊಳ್ಳಿ. ಹತ್ತು ಗಂಟೆ ಆದಮೇಲೆ ನಿಮಗೆ ಮೈಸೂರಲ್ಲಿ ಓಡಾಡೋಕ್ಕಾಗಲ್ಲ, ಟ್ರಾಫಿಕ್ಕು ಹೌದು, ಬಿಸಿಲು ಹೌದು. ನಮ್ಮಂಥ ಬೈಕರ್ಸು ಬಾ ಭಾರಿ ಕಷ್ಟ. ಏನಪ್ಪ ಜೇ, ಬೈಕರ್ಸ್ ಭಾರಿ ಕಷ್ಟ ಇವಾಗ ಈ ಬಿಸಿಲಲ್ಲಿ.
ನಾನು ಅವ್ರನ್ನ ನೋಡ್ತಾ ಇದ್ರೆ ಅವ್ರು ಎಷ್ಟು ಒಳಗಡೆ ನೊಂದು ಬೆಂದು ಹೋಗ್ತಾ ಇದಾರೆ ಅನ್ನೋದು ನಮ್ಗೆ ಇಲ್ಲಿ ಕುತ್ಕೊಂಡು ಅರ್ಥ ಆಗ್ತಾ ಇದೆ.
ನೊಂದು ಬೆಂದು ಆ ನಾವು ಹೌದು, ನಾವು ಎ ಸಿಲಿ ಜುಮ್ ಅಂತಿದ್ದೀವಿ ಜಾಲಿಯಾಗಿ.
ಸ್ವಾಮಿ ಬಂದ್ರೆ ನೆಮ್ಮದಿಯಾಗಿರ್ಬೇಕು. ಆದ್ರೂ ಸೆಕೆ ಆಗ್ತಾ ಇದೆ. ಅಲ್ಲ, ನನಗೆ ಏನ್ ಅನ್ಸೋದು ಅಂದ್ರೆ ಬೈಕಲ್ಲಿ ಆ ರೈಡಿಂಗ್ ಗೇರ್ಸ್ ಎಲ್ಲ ಹಾಕೊಂಡು ಎ ಸಿ ಅಲ್ಲಿ ಕುತ್ಕೊಂಡು ಅದನ್ನ ಯೋಚನೆ ಮಾಡಕ್ಕೂ ಆಗ್ತಾ ಇಲ್ಲ ನಮ್ಗೆ.
ಹ್ಞೂ ಎಕ್ಸಾಕ್ಟ್ಲಿ.
ಇಲ್ಲ ಸರಿ, ಸೀರಿಯಸ್ ಆಗಿ ಅಲ್ಲ, ತೋರ್ಸ್ಕೊಳ್ಳೋದೇನ್ ರಿಕ್ವೈರ್ಮೆಂಟ್ ಇಲ್ಲ,
ಹಾಂ, ನನಗೆ ಬೆವರು ಬರ್ತಾ ಇದೆ, ಅವ್ರು ಬೆವರು ಬರ್ತಾ ಇದೆ ಒಳಗೆ ನೋಡ್ಬಿಟ್ಟು.
ಹಾ.
ನಮ್ಮ ನೆಮ್ಮದಿ ನಮಗ್ ಬೇಕು. ಹಾ
ಅಷ್ಟೇ ಅಷ್ಟೇ
ಎಲ್ಲೇ ಹೋಗ್ಬೇಕೋ ಅಲ್ಲಿಗೆ ಹೋದ್ರೆ ಸಾಕು ಬೈಕಲ್ಲೇ, ಇಲ್ಲೆಲ್ಲ ಆಗಲ್ಲ ಸ್ವಾಮಿ.
ಅಷ್ಟೇ ಅಷ್ಟೇ. ಇನ್ಮೇಲೆ ಸ್ನೇಹಿತರೆ ಬೈಕ್ನ ಶಾರ್ಟ್ ಟ್ರಿಪ್ಸ್ಗೆ, ಮಾನ್ಸೂನ್ಗೆ ಅವಾಗಲೇ ತೆಗಿತೀವಿ ಗಾಡಿನ ಇನ್ಮೇಲೆ.
ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ.
ಬಟ್ ಬೇಸಿಗೆಯಲ್ಲಿ
ಆದಷ್ಟು ಇನ್ಮೇಲೆ ಸ್ವಲ್ಪ ಕಾರಲ್ಲಿ ನೋಡ್ತೀರಾ ವ್ಲಾಗ್ಸ್,
yes
car and
ಅದಂತೂ ಪಕ್ಕ.
because of Amit. Amit ಅವ್ರಿಗೆ thanks ಹೇಳಬೇಕು.
ಯಾಕೆ?
ಹಿಂದೆ ಮುಂದೆ ನೋಡ್ದೇನೆ ಕಾರ್ ತೆಗಿತೀನಿ ನಂದು, ನಡೀರಿ ಹೋಗೋಣ ಅಂತ ಅಂದರು.
ಎಲ್ಲ ದೊಡ್ಡ ಮನುಷ್ಯರು, ದೊಡ್ಡ ಮನಸ್ಸು
ಸೊ ದೊಡ್ಡ ಮನಸ್ಸು, ಅದಕ್ಕೆ ತುಂಬ ದೊಡ್ಡ ಮನ್ಸು ಬೇಕು.
ಓ ಮೈ ಗಾಡ್. ಏನಂದ್ರೆ ಆಕ್ಚುಲಿ
ನಾನು ಕಾರ್ ತೆಗಿತೀನಿ ನಡೀರಿ ಹೋಗೋಣ ಅನ್ನೋದು it's not a small thing, it's a big thing.
ಅಲ್ಲ, ಆಕ್ಚುಲಿ ಏನಂದ್ರೆ ಫಸ್ಟ್ ಬೈಕ್ ಪ್ಲಾನೇ ಇದ್ದಿದ್ದು.
ಹ್ಞೂ ಹೌದು,
ಕಾರ್ ತೆಗಿತೀನಿ ಯಾಕೊಂದಿದ್ದು ಅಂದ್ರೆ, ನಾವು ನಾಲ್ಕು ಜನ ಮಾತಾಡ್ಕೊಂಡು ಆ ಟೈಮ್ ಸ್ಪೆಂಡ್ ಮಾಡಿದ್ದು ಮೆಮೊರಿ ಇದೆಯಲ್ಲ, ಅದು ಬೈಕಲ್ಲಿ ಹೋಗೋವಾಗ ಸಿಗಲ್ಲ, ಎಲ್ಲ ಸಿಂಕ್
exact,
ಅದು ಅದು
ಆಗಲ್ಲ ಅದು.
correct correct
ಇವಾಗ ಕಾರಲ್ಲಿ ಹೋಗಿದ್ದ ಮೆಮೊರಿ ನಮ್ಗೆ ಒಂಥರ ಇದೊಂಥರ ಡಿಫ್ರೆಂಟ್ ಫೀಲ್ ಕೊಡುತ್ತೆ, ಅದು Important.
ಎಕ್ಸಾಕ್ಟ್ಲಿ exactly.
ಈ ಥರನೂ ಮಾಡ್ಬೋದಾ ಲೈಫಲ್ಲಿ ಬೈಕರ್ಸು?
ಹಾ
ಸೈಕಾಗಿ ಬಟ್ ಟೈಮ್ ಬೆಳಗ್ಗೆ ಹೋಗಿದ್ದೆ ಗೊತ್ತಾಗ್ಲಿಲ್ಲ ಬಿಡಪ್ಪಾಜಿ, ಮಾತಾಡ್ಕೊಂಡು ತಲೆ ಆಟೆ ಮಾಡಿಕೊಂಡು
ಹಾ ಗೊತ್ತೇ ಆಗಿಲ್ಲ, ಒನ್ ಅಂಡ್ ಹಾಫ್ ಅವರ್
ಮುಕ್ಕಾಲು
ಮಸ್ತಾಗಿ ಬಂದ್ವಿ.
ಬಂದೇ ಬಿಟ್ಟಿದೀವಿ ಮೈಸೂರಿಗೆ.
ಮುಕ್ಕಾಲು ಗಂಟೆಲಿ ಮೈಸೂರಲ್ಲಿದ್ವಿ.
ಹಾಂ, ಬಟ್ ಮಸ್ತಾಗಿ ಸರಿಗೆ ಹೊಡೆದ್ವಿ ಗಾಡಿ. ಅನಿರುದ್ಧ ಅಣ್ಣನೂ ಚಚ್ಚಿದ್ರು ಗಾಡಿನ ಸರಿಗೆ.
Just one seventy one eighty.
ಹ್ಞೂ just one seventy one eight. ಅಬ್ಬಾ, ಅವ್ರು ಹೇಳ್ತಾರೆ ನಮ್ಗೆ ಹಿಂಗೆ ಬೀರ, ಆಮೇಲೆ ನಮ್ಗೆ ಆಗದೆ ಇರೋರು ಗುರು ನಂಬರ್ ನೋಟ್ ಮಾಡ್ಕೊಂಡು ಕೇಸ್ ಹಾಕ್ಸ್ಬಿಡ್ತಾರೆ, ಸುಮ್ನಿರಪ್ಪ, ಏ ಅಷ್ಟೆಲ್ಲ ಹೋಗಿರಲ್ಲ ಸುಮ್ನಿರಪ್ಪ, ಒನ್ ಸೆವೆಂಟಿ ಒನ್ ಏಯ್ಟಿ.
ಯಾರ ಗಾಡಿ ಹೇಳ, ಯಾರ ಗಾಡಿ ಹೇಳ, ಯಾರ ಗಾಡಿ ಹೇಳ?
ಹಾಂ,
ನಾನು ಕೊಟ್ಟೇ ಬಿಡ್ತೀನಿ ಪೊಲೀಸ್ಗೆ, ಓಡಿಸ್ರಿ ಒಂದು ಎಪ್ಪತ್ತು ಹೋದ್ರೆ ನೀವು ಕಾರ್ ತಗೋಬಿಡಿ ಅಂತ.
ಅದು ಬೆಳಗಿಂದ ಸ್ನೇಹಿತರೆ ಬಿಕ್ಲಿಕ್ಕೆ, ಅದು ಯಾರು ಬೈಕ್ ಅಂತವ್ರೋ ಗೊತ್ತಿಲ್ಲ,
ನಾವು ಬೇರೆಯವ್ರಿಗೆ ಬೈತಾ ಇದ್ದೀವಿ,
ಏನು ಇಷ್ಟು ಹೆವಿ ಮಾಡ್ಬಿಟ್ಟ ಎ ಸಿ.
ಬೆಳಗ್ಗೆಯಿಂದ ಬಿಕ್ಲಿಕ್ಕೆ.
ಬೇರೆಯವರು ನಮ್ಮ ಬೈಕ್ ಹೋಗ್ತಾ ಇದ್ದಾರೆ. ಎಲ್ಲರೂ ಶೆಟ್ಟಿನ ಹಾಕೊಂಡು ಹೋಗ್ತಾ ಇದ್ದಾರೆ.
ಏನು ಮಾಡ್ತೀಯಪ್ಪ, ನಾವು ಒಳ್ಳೆ ದೇವಸ್ಥಾನದ ಗಂಟೆ ಆಗ್ಬಿಟ್ಟಿದ್ದೀವಿ. ಬಂದು ಬಂದು ಹೋದವರೆಲ್ಲ ವಾಡ್ದು ವಾಡ್ದು ಹೋಗ್ತಾವ್ರ ಅತ್ಲಾಗೆ. ಏನು ಭಯ.
ಹ್ಞೂ
ನಮ್ಮ ಉಗೇಂದ್ರಣ್ಣ ನೋಡಿ ಡ್ರೋನ್ ಕೈ ಕೊಟ್ಬಿಟ್ರೆ ಅವ್ರಿಗೆ ಲೋಕನೇ ಕಾಣಿಸಲ್ಲ ಅಕ್ಕಪಕ್ಕ.
ಹಾಂ, ಇಷ್ಟರಲ್ಲೇ ಅವನ್ನ ಬ್ಲಾಕ್ ಮಾಡಾಕ್ಬಿಡ್ತೀನಿ.
ಅವ್ರ ಪಕ್ಕದಲ್ಲಿ ನ್ಯೂಕ್ಲಿಯರ್ ಬಾಂಬ್ ಹಾಕಿ ಗೊತ್ತಾಗಲ್ಲ. ಎಲ್ಲ ಆದಮೇಲೆ ಪುನಿ ನ್ಯೂಕ್ಲಿಯರ್ ಬಾಂಬ್ ಹಾಕಿದ್ರೆ ಯಾರೋ ಪಕ್ಕದಲ್ಲಿ ಅಂತ ಹೇಳ್ತಾರೆ. ಅಷ್ಟು ಡೆಡಿಕೇಟೆಡ್ ಆಗಿ ಡ್ರೋನ್ ಮಾಡ್ತಾ ಇರ್ತಾರೆ.
ಅಷ್ಟರಲ್ಲಿ ನೀನು ಇರೋದೇ ಇಲ್ಲ.
ಸೊ ಸ್ನೇಹಿತರೆ, ಇವಾಗ ಅಗ್ನಿ ಮೂಲೆಗೆ ಬಂದಿದ್ದೀವಿ.
ಈಗ ಲ್ಯಾಪ್ಟಾಪ್ ಹೆಂಗೋ ತರಿಸಿ ಅವನ ಹತ್ರ ಪಾಸ್ವರ್ಡ್ ಕೇಳಿ ಅದ್ರೊಳಗೆ
ಅಗ್ನಿ
ಸೊ ನೋಡ್ತಾ ಇರ್ಬೋದು ಯಜಮಾನ್ರು ಹೆಂಗಿದ್ದಾರೆ ಅಂತ. ನೋಡಿ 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 ಒಳಗೆ ಪಾಪ ಅಮಿತ್ ಅವರ ಫ್ಯಾಮಿಲಿ ರಿಲೇಷನ್ಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟಿದೆ.
ಅವನು
ಅವರು ಬೇರೆ ಟೆನ್ಷನಲ್ಲಿದ್ದಾರೆ. ಭಯ್ಯ, ಏನು ಸಮಾಚಾರ?
ಹ್ಞೂ ಹೇಳ್ಬೇಕಲ್ಲ.
ನಾವು ಯಾವಾಗ ಮೈಸೂರಿಗೆ ಬಂದಿದ್ದು ಇವ್ರ ಜೊತೆ ಎಲ್ಲ, ಹರೀಶ್ ಅವ್ರ ಜೊತೆ
ಮೈಸೂರು ಜೊತೆ ಕಬಿನಿ ಬ್ಯಾಕ್ ವಾಟರ್ಸ್.
ಕಬಿನಿ ಬ್ಯಾಕ್ ವಾಟರ್ಸ್ಗೆ. ಈಗ ಪಯಣ ಅಲ್ಲೇ ನಮ್ಮದು. ಹೋಗಿ ಎಲ್ಲ ನೋಡಿಕೊಂಡು ಪ್ರಾಬಬ್ಲಿ ಬೆಂಗಳೂರಿಗೆ ಬೇಗ ಹೋಗ್ಬೋದು.
ಹಾ ಅದಕ್ಕೆ
ಯಾಕೆ ಅಂದರೆ ಅಮಿತ್ ಅವ್ರಿಗೆ ಒಂದು ಸ್ವಲ್ಪ ಫ್ಯಾಮಿಲಿ ಎಮರ್ಜೆನ್ಸಿ ಬಂದಿದೆ, ಅದಕ್ಕೆ.
ಮತ್ತು ಆ ತಲೆ ಇದಾಕ್ಬಿಟ್ಟು ಲಾಗ್ಲು ಇಟ್ಟರೆ.
ಸೊ ಸ್ನೇಹಿತರೆ, ಇವಾಗ ಸಾಗರ್ ಕಟ್ಟೆ ಹತ್ರ ಬಂದಿದ್ದೀವಿ. ಒಳ್ಳೆ ಜಾಗ, ಎಷ್ಟು ಚೆನ್ನಾಗಿ ಹಾಳು ಮಾಡಬೇಕು ಹಾಳು ಮಾಡಿದ್ದಾರೆ. ಮುಂಚೆ ನಾನು ನನ್ನ ಫಸ್ಟ್ ಬೈಕ್ ಟ್ರಿಪ್ಪು ಬಂದಿದ್ದು ಮೈಸೂರಿಗೆ. ನಮ್ಮ ಬೆಂಗಳೂರು ಹುಡುಗರು ಎಷ್ಟೋ ಸತಿ ಫಸ್ಟ್ ಬೈಕ್ ರೈಡ್ ಇದ್ದಾಗ ಇದರ ಮೈಸೂರು ಮಾಡಿರ್ತೀವಿ, ಇಲ್ಲ ಇದರ ಸಕಲೇಶ್ಪುರ ಮಾಡಿರ್ತೀವಿ, ಅದೆರಡೇ ಜಾಗ ಮಾಡೋದು. ನಿಮ್ಮ ಫಸ್ಟ್ ಬೈಕ್ ಟ್ರಿಪ್ ಎಲ್ಲಾಗಿದ್ದು?
ಇದು ಕೂರ್ಗ್.
ಕೂರ್ಗ್. ಹ್ಞೂ ಅವ್ರ ಪಾಪ ವ್ಲಾಗ್ ಮಾಡ್ತಾಯಿದ್ರು, ಅವ್ರು ಬೇರೆ ಟೆನ್ಷನಲ್ಲಿದ್ದಾರೆ, ಅದಕ್ಕೆ
ಏನು ಟೆನ್ಷನ್ ಇಲ್ಲ, ಬಟ್ ಆದರೂ ಒಂದು ಸ್ವಲ್ಪ ಇರುತ್ತೆ.
ಇರುತ್ತೆ ಬೈಯೋದು. ಏನು ಗೊತ್ತಾ, ಈ ನಮ್ಮ ಮಿಸ್ಸಸ್ಗಳು ಆ ಫೀಲಿಂಗ್ ವಾಯ್ಸ್ ಕೊಟ್ಬಿಟ್ರೆ ಎಲ್ಲಿದ್ರೂ ಹೋಗ್ಬಿಡೋಣ ಅಂತ ಅನ್ನಿಸ್ಬಿಡ್ತದೆ.
ಹೌದು.
ಅದೇನು ಮಾಡೋಕ್ಕಾಗಲ್ಲ, ಓಡಲೇಬೇಕೀಗ. ಒಂದು ಸ್ವಲ್ಪ ಬೇಗನೆ ಆಯ್ತಲ್ಲ ಎಲ್ಲ, ಇದೆಲ್ಲ ಮುಗಿಸ್ಕೊಂಡು ಡೈರೆಕ್ಟು ಕಳೂರು. ಸಕ್ಕತ್ತಾಗಿದೆ ಸ್ಪಾಟು.
ಡ್ರೋನ್ ಹೆಂಗ ಡ್ರೋನ್ ಹಾಕೋದು,
ಅಲ್ಲಿ ಆ ಕಡೆ ಟ್ರೈನ್ ಬರುತ್ತೆ, ಟ್ರೈನಲ್ಲಿ ಇದು ಮಾಡಿದ್ರೆ ಒಳ್ಳೆ ಡ್ರೋನ್ ಶಾಟ್ ಬರುತ್ತೆ. ಬಟ್ ಗೊತ್ತಿಲ್ಲ ಟ್ರೈನ್ ಎಷ್ಟೊತ್ತಿಗೆ ಬರುತ್ತೆ ಅಂತ. ಸೊ ಅದಕ್ಕೆ ಬಿಟ್ಟಿದ್ದೀವಿ,
ಡ್ರೋನ್ ಹಾರಲು ರೆಡಿ ಆಗಿದೆ.
ಕ್ರೇಜಿ ಇದೆ. ನಮ್ಮ ಮೈಸೂರು ಟ್ರಿಪ್ಪು ಇವಾಗ ಮುಗ್ದಿದೆ. ಎಲ್ಲ ಇವಾಗ ಡ್ರೋನ್ ಶಾಟ್ಸ್ ಹಾಕಿರ್ತೀನಿ, ನೋಡಿ. ಇವಾಗ ಹೇಗನ್ಸ್ತು ಬಸ್ ಮೈಸೂರು ಟ್ರಿಪ್ಪು?
ಹೋಗೋಯ್ತಾ?
ಸೂಪರ್ ಆಗಿತ್ತು, ಮಸ್ತಾಗಿ ಎಂಜಾಯ್ ಮಾಡಿದ್ವಿ.
ಹ್ಞೂ
ಕೆಲವೊಂದು ಮೂಮೆಂಟ್ಸ್ನ ಕ್ಯಾಪ್ಚರ್ ಮಾಡಿದ್ವಿ, ಕೆಲವೊಂದು ಮಾಡಲಿಲ್ಲ.
ಎಸ್,
ಯಾಕಂದರೆ ನಮ್ಮ ಎಂಜಾಯ್ಮೆಂಟಲ್ಲಿ ನಾವು ವಿಡಿಯೋ ಮಾಡೋದು
ಮನೆ ಮರಿತೀವಿ.
ಮರ್ತು ಬಿಟ್ವಿ.
ಮೈ ಮರ್ತೋದ್ವಿ.
ಹ್ಞೂ
ಬಟ್ ಈ ವ್ಲಾಗ್ ನಿಮಗೆ ಸಖತ್ ಇಷ್ಟ ಆಗುತ್ತೆ.
ಎಸ್,
ಎಲ್ರೂ ಒಂದು ವಿಡಿಯೋ ಬರುತ್ತೆ ನಮ್ಮ ಪುನೀತ್ ಶೆಟ್ಟಿ ಚಾನಲಲ್ಲಿ.
ಹೌದು ಹೌದು
ಸೊ ಎಲ್ಲರೂ ಅದರಲ್ಲಿ ನೋಡಿ, ನಾವು ಅದರಲ್ಲೇ ನೋಡ್ತೀವಿ, ಎಲ್ಲರೂ ಶೇರ್ ಮಾಡ್ತೀವಿ, ಎಲ್ಲರೂ ಅದರಲ್ಲೇ ವಿಡಿಯೋ ನೋಡೋಣ.
ಹೌದು, ಎಸ್, ಹೌದು.
ಅಷ್ಟು
ಅಣ್ಣ, ನಿಮ್ಗೆ ಏನು ಅನ್ಸ್ತಣ್ಣ?
ಎಲ್ಲ ಚೆನ್ನಾಗಿದೆ ಅಂತ ಅನಿಸ್ತು ಸರ್.
ಲಾಸ್ಟಲ್ಲಿ ಮಾತ್ರ ಒಂದು ಆಯಿತು,
ಹಾಂ, ಕ್ರೇಜಿ ಅದು.
ಅದು ಮಾತ್ರ ಒಂದು ಯಾವತ್ತೂ ಮರೆಯಲ್ಲ.
ಗ್ಯಾಸ್ ಇಂಡಿಯನಾ ಎಚ್ ಪಿನಾ ಅನಿ ಅದು?
ನೆಸೆಸಿಟಿನೇ ಇವೆಲ್ಲ ನೆಸೆಸಿಟಿನೇ ಇಲ್ಲ ಕೇಳಿಸ್ಕೊಳ್ಳೋದು.
ಅನಿ ಯಾವ ಗ್ಯಾಸ್ ಅದು, ಇಂಡಿಯನಾ ಎಚ್ ಪಿನಾ?
ಓ, ಅದು hydrogen gas.
Bro, combination of Indian and H P.
Oh my god ಜಿಲ್ಲಾ ಅದು.
ಹಾಂ, ಅದಿನ್ನೂ ನಮ್ಮ ಅನಿರುದ್ಧ್ಗೆ ಟ್ರಾಮಲ್ಲಿ ಇದಾರಂತೆ, ಟ್ರಾಮಲ್ಲಿ. ಭಯ ಹೇಗನ್ಸ್ತು ಟ್ರಿಪ್ಪು?
ಸಖತ್ತಾಗಿತ್ತು ಎಲ್ಲ, ಒಳ್ಳೆ ಎಕ್ಸ್ಪೀರಿಯನ್ಸ್.
ಫುಲ್ಲು ಅಣ್ಣ ಫುಲ್ಲು ಜಾಲಿ, ಅಣ್ಣ ಫುಲ್ಲು ಜಾಲಿ.
ಅವನು ಅಲ್ಲಾಡ್ತಾವನೆ ಹಿಂಗೆ ರೋಡಲ್ಲಿ.
ಒಳ್ಳೆ ಊಟ ಮಾಡಿದ್ವಿ.
ಹ್ಞೂ
ಒರಿಜಿನಲ್ ಓಲ್ಡ್ ಆರ್ ಆರ್ ಆರ್ಗೆ ಹೋಗ್ಲಿಲ್ಲ ನಾವು, ಫುಲ್ ರಶ್ ಇತ್ತು.
ರೌಡಿ ಥರ.
ಆ ಊಟ ತಿಂದು ಕಾಯೋಷ್ಟರಲ್ಲಿ ಆಚೆ ಬಿಸಿಲಲ್ಲೇ ಸುತ್ತೋಗ್ ಸುಟ್ಟೋಗ್ಬಿಡ್ತಾ ಇದ್ವಿ. ಅದಕ್ಕೇ ಹೊಸ ಆರ್ ಆರ್ ಆರ್ಗೆ ಬಂದು ತಿಂದ್ವಿ. ಪರವಾಗಿಲ್ಲ, ಓಕೆ. ಹಳೆ ಆರ್ ಆರ್ ಅಷ್ಟು ಇದಿಲ್ಲ, ಬಟ್ ಓಕೆ, ತಿನ್ಬೋದು. ತುಂಬ ಹಶ್ವಾಗಿ ಬೇರೆ ಕಡೆ ದಿಕ್ಕೇ ಇಲ್ಲ ಹೋಗೋಕ್ಕೆ ಅಂದಾಗ ಜಾಗ ಸರಿ.
ಹ್ಞೂ.
ಸೊ ಇವಾಗ ಡೈರೆಕ್ಟ್ ಮನೆಗೆ ಹೋಗ್ತೀವಿ. ಡ್ರೋನ್ ಶಾಟ್ಗಳೆಲ್ಲ ಸೂಪರಾಗಿ ಬಂದಿದೆ ಈ ಸತಿ, ಒಂದೊಂದು ಹಾಕ್ತಾ ಇರ್ತೀನಿ.
ಸಖತ್ crazy shot, all
ಹಾಂ, ನಮ್ಮ Amit
Credit goes to Shetty and Huli.
ಹ್ಞೂ ನಾಲ್ಕು ಇನ್ಸ್ಟಾಗ್ರಾಮ್ I ಡಿಲೂ ಕೊಲ್ಯಾಬ್ ಆಗುತ್ತೆ, ಬರುತ್ತೆ. ಶೇರ್ ಮಾಡಿ ನೀವು ಫ್ರೀ ಇದ್ದಾಗ ಆ ಜಾಗಕ್ಕೆ ಹೋಗಿ.
ಅಂದ್ರೆ ಸ್ವಾಮಿ.
ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್, ಬರ್ತೀನಿ. Bye bye, tata, good bye, take care.